ಸಂಜನಾ ಗಲ್ರಾಣಿ ಪಾಕಿಸ್ತಾನದೊಂದಿಗೆ ಡ್ರಗ್ ವ್ಯವಹಾರಗಳನ್ನ ನಡೆಸ್ತಾರೆ, ಅದಕ್ಕೋಸ್ಕರ ಸಂಜನಾ ಗಲ್ರಾಣಿ ಒಬ್ಬ ಮುಸಲ್ಮಾನನ್ನ ಮದುವೆ ಆಗ್ಬಿಟ್ಟಿದ್ದಾರೆ, ಸಂಜನಾ ಗಲ್ರಾಣಿ ತನ್ನ ಎಲ್ಲ ತಪ್ಪುಗಳನ್ನು ಒಪ್ಕೊಂಡು ಆಗೋಗಿದೆ ಅಂತ ಟಿವಿನಲ್ಲಿ ಬರ್ತಾ ಇದೆಯಂತೆ. ಸಂಜನಾ ಗಲ್ರಾಣಿ ಇಲ್ಲಿ ಹೇಳ್ತಾರೆ, ಇನ್ನು ವಿಚಾರಣೆನೇ ಶುರು ಮಾಡಿಲ್ಲ ಪೊಲೀಸ್ನವರು, ನನ್ನನ್ನ ಯಾಕೆ ಅಂತಾನೆ ಕೇಳಿಲ್ಲ, ಆಗಲೇ ಟಿವಿಲಿ ಬರ್ತಾ ಇದೆ, ನಾನು ತಪ್ಪು ಒಪ್ಕೊಂಡ್ಬಿಟ್ಟಿದ್ದೀನಿ.
ಅಷ್ಟರಲ್ಲಿ ಸಂಜನಾರವರು ಎಲ್ಲ ಅಪರಾಧಗಳು ಒಪ್ಕೊಂಡ್ಬಿಟ್ಟಿದ್ದಾರೆ ಅಂತ ನ್ಯೂಸಲ್ಲಿ ನಾನು ನನ್ನ ಬಗ್ಗೆನೇ ನೋಡ್ತೀನಿ. ಇನ್ನು ಇಲ್ಲಿ ವಿಚಾರಣೆನೇ ಸ್ಟಾರ್ಟ್ ಆಗಿಲ್ಲ. ಎಂಥ ಯಾವುದೋ ಒಂದು ಸ್ಟೇಟ್ಮೆಂಟು ನನಗೆ ಕ್ವಶನ್ ಕೇಳಿಲ್ಲ. ಇನ್ನು ಅವರು <clears throat> drug ಇಸ್ತಮಾಲ್ ಮಾಡಿಲ್ಲ, ಬರೀ ಕನ್ಸ್ಯೂಮರ್ ಅಲ್ಲ ಅವರು, ಅವರು ಡ್ರಗ್ಸು ದಂಧೆನೂ ನಡೆಸ್ತಾರೆ ಅಂತೆ. ಅವರು ಸಾವಿರಾರು ಕೋಟಿ ಡ್ರಗ್ಸು ಪಾಕಿಸ್ತಾನ್ಗೆ ಕಳಿಸಿದಾರಂತೆ, ಅದಕ್ಕೆ ಅವರು ಒಂದು ಮುಸ್ಲಿಂ ಜೊತೆ ಮದುವೆ ಮಾಡಿದಾರಂತೆ ಅಂತ ಇದೆಲ್ಲ ಒಪ್ಕೊಂಡೇ ಬಿಟ್ಟಿದಾರಂತೆ. ಇದಕ್ಕೆಲ್ಲ ಯಾರೀಗ ಉತ್ತರ ಕೊಡೋದು? ಮತ್ತೆ ಒಂದು ಊಹೆ ಪೂಹೆ ಇದ್ರೆ ನಾವು ಸಮಾಧಾನ ನೀಡ್ಬೋದು. ನನಗಿನ್ನ ನನ್ನ ವಿಚಾರಣೆನೇ ಸ್ಟಾರ್ಟ್ ಆಗಿಲ್ಲ. ಒಪ್
ಅಂದ್ರೆ ಸಂಜನಾ ಗಲ್ರಾಣಿ ಮೇಲೆ ಆರೋಪ ಮಾಡಿ ಟಿ ಆರ್ ಪಿ ಹೆಚ್ಚಿಸ್ಕೊಂಡು ಅದರಿಂದ ಒಂದಿಷ್ಟು ಕಾಸು ಮಾಡ್ಕೊಂಡು ಇವ್ರ ಹೆಂಡ್ರ ಮಕ್ಕಳು ತಣ್ಣಗಿರಿಸೋದು ಅಷ್ಟೇ ಹೇಳ್ಕೊಂಡು. ಇಂಥ ಮಾನಗೇಡಿ ಮಾಧ್ಯಮಗಳು ಈ Karnataka ದಲ್ಲಿ ಜನರ ನೆಮ್ಮದಿಯನ್ನ, ಶಾಂತಿಯನ್ನ, ಈ ಇಲ್ಲಿನ ಸೌಹಾರ್ದತೆಯನ್ನ ಹಾಳು ಮಾಡ್ತಾ ಇದ್ದಾವೆ. ಮೊನ್ನೆ ತಾನೇ ಹೇಳಿದ್ರಪ್ಪ ಗೃಹ ಮಂತ್ರಿ ಪರಮೇಶ್ವರ್ ಅವರು, ಸುಳ್ಳು ಸುದ್ದಿಗಳನ್ನ ಬಿತ್ತರಿಸುವವರು, ಸುಳ್ಳು ಸುದ್ದಿಗಳನ್ನ ಹರಡುವವರ ಮೇಲೆ ನಾವು ಕಾನೂನು ಕ್ರಮ ತಗೊಳ್ತೀವಿ ಅಂತ. ಅದೆಲ್ಲಿ ಬೋಂಡಾ ಬಿಸ್ಕೆಟ್ ತಿನ್ಕೊಂಡು ಕೂತಿದ್ರ ಪರಮೇಶ್ವರ್ ಅವರಂತೂ ಗೊತ್ತಿಲ್ಲ. ಈ ರೀತಿ ಸುಳ್ಳುಗಳನ್ನ ಹರಡುವಂತಹ ಮಾಧ್ಯಮದವ್ರ ಮೇಲೆ ನೀವು ಕ್ರಮ ತಗೋಬೇಕು, ಅವ್ರು ಬೀಗ ಹಾಕ್ಬೇಕು. ಅವ್ರ ಮಾಧ್ಯಮದ ಆಫೀಸ್ಗಳಿಗೆ, ಕಚೇರಿಗಳಿಗೆ ಬೀಗ ಹಾಕ್ಬೇಕು. ನಿಮ್ ಕೈಲಿ ಆಗಲ್ಲ, ನಿಮ್ಗೆ ದಮ್ಮೇ ಇಲ್ಲ ನಿಮ್ಗೆ. ಆ ಮಾಧ್ಯಮದವ್ರ ಕಂಡ್ರೆ ಹೆದರ್ಕೋತೀರ ನೀವು. ಮಾಧ್ಯಮದವ್ರೇನು ಆಕಾಶದಿಂದ ಉದುರು ಬಿದ್ದಿಲ್ಲ, ಈ ಸೂರ್ಯ ಚಂದ್ರ ಲೋಕದಿಂದ ಇಲ್ಲಿ ಪಾತಾಳ ಪಾತಾಳದಿಂದ ಎದ್ದು ಬಂದಿಲ್ಲ ಇಲ್ಲಿ ಯಾರು ಕೂಡ. ನೀವು ನಿಮ್ ಕಾನೂನಿನ ಕೆಲಸ ಮಾಡ್ರಿ ಸ್ವಾಮಿ. ಈ ಮಾಧ್ಯಮಗಳು ಸುಳ್ಳು ಹಾಡೋದನ್ನ ನಿಲ್ಸೋವರೆಗೂ ನಾವು ಬಿಡೋದಿಲ್ಲ ಅಂತ ಮಾಧ್ಯಮಗಳ ಮುಂದೆ ಗೆರವು ಹಾಕೋಣ. ಖಂಡಿತವಾಗ್ಲೂ ಆ ಕೆಲಸ ತಾವು ಎಲ್ಲರೂ ಮಾಡೋದಾದ್ರೆ ನಾವು ಕೂಡ ನಿಮ್ಮ ಜೊತೆ ಬರ್ತೀವಿ. ಸ್ನೇಹಿತರೆ, ಕನ್ನಡದ ಮತ್ತೊಬ್ಬ ತಾರೆ ಸಂಜನಾ ಗಲ್ರಾಣಿ ಇವರು ಒಂದು ಡ್ರಗ್ ಕೇಸಲ್ಲಿ ಸಿಕ್ಕಾಕೊಂಡಿದ್ರು. ಆಗ ಮಾಧ್ಯಮಗಳು ಇವರ ಆ ಕೇಸ್ನಲ್ಲಿ ನಡ್ಸ್ಕೊಂಡಂಥ ಬಗೆಯನ್ನು ಸತ್ಯ ಏನಾಗಿತ್ತು, ಅದು ಆಮೇಲೆ ತೀರ್ಪು ಗೀರ್ಪು ಅದೆಲ್ಲ ಆಮೇಲೆ ಬೇರೆ ನೋಡೋಣ, ಸತ್ಯ ಏನಾಗಿತ್ತು ಅಂತ ಅವರು ಈ ಮಾಧ್ಯಮಗಳ ಒಂದು ಲುಚ್ಚಾತನವನ್ನ ಬಯಲಿಗಿಟ್ಟಿದ್ದಾರೆ. ಸ್ವಲ್ಪ ನೋಡಿ. ಅದಕ್ಕೆ ಮುಂಚೆ ದರ್ಶನ್ ಬಗ್ಗೆ ಸಂಜನಾ ಗಲ್ರಾಣಿ ಅವರ ಅಭಿಪ್ರಾಯ ಏನು ದಯವಿಟ್ಟು ಒಂದು ನಿಮಿಷ ಕೇಳಿಸ್ಕೊಳ್ಳಿ.
ದರ್ಶನ್ ಸರ್ ಖಂಡಿತವಾಗ್ಲೂ ಕೆಟ್ಟವರಲ್ಲ. ದರ್ಶನ್ ಸರ್ ಒಂದು ತುಂಬಾ ಜೆಂಟಲ್ಮ್ಯಾನ್ ಪರ್ಸನ್. ನಾನು ಅವ್ರ ಜೊತೆ ವರ್ಕ್ ಮಾಡಿದ್ದೀನಿ ಅಥವಾ ನಾನು ಅವ್ರಿಗೆ ಎಲ್ಲಾದರೂ ಭೇಟಿ ಆಗಿದ್ರೆ ಪಬ್ಲಿಕ್ಕಲ್ಲಿ ನಾನು ಅವರ ಬೆಸ್ಟ್ ಫ್ರೆಂಡ್ ಅಥವಾ ನಾನು ಅವರ ಸ್ನೇಹಿತೆ ಅಲ್ಲ, ಬಟ್ ಅವ್ರು ಎಲ್ಲೆಲ್ಲಿ ಭೇಟಿ ಆಗ್ತಾರೋ ತುಂಬ ನಿಂತು ತುಂಬ ಚೆನ್ನಾಗಿ ಗೌರವಿಸಿ, ಅಮ್ಮ ಚೆನ್ನಾಗಿದ್ದೀರಾ ಅಂತ ನನ್ನ ಜೊತೆ ಮಾತಾಡ್ತಾರೆ, ಅಮ್ಮ ಚೆನ್ನಾಗಿದ್ದೀರಾ ಅಂತ ನಮ್ಮ ತಾಯಿ ಜೊತೆ ಮಾತಾಡ್ತಾರೆ, ಹೇಗಿದೆ ಜೀವನ ಅಂತ ಕೇಳ್ಕೊಳ್ತಾರೆ. ಆ್ಯಂಡ್ ನನಗೆ ಒಂದು ತುಂಬ ಮನಸ್ಸಿಂದ ನನಗೆ ಅವ್ರ ಮೇಲೆ ತುಂಬ ಗೌರವ ಇದೆ. ಯಾಕಂದರೆ ಅವರು ಎಷ್ಟು ಪ್ರೀತಿಯಿಂದ ಗೌರವದಿಂದ ಮಾತಾಡ್ತಾರೆ. ಆ್ಯಂಡ್
ದರ್ಶನ್ ಬಗ್ಗೆ ಸಂಜನಾ ಗಲ್ರಾನಿಯವರ ಅಭಿಪ್ರಾಯ ಇದು. ನಂತರ ಡ್ರಗ್ ಕೇಸ್ನಲ್ಲಿ ಸಿಕ್ಕಾಕೊಂಡಾಗ ಮಾಧ್ಯಮದವರು ಹೇಗೆ ಅವರನ್ನ ಟ್ರ್ಯಾಪ್ ಮಾಡಿದ್ರು, ಹೇಗೆ ಸುಳ್ಳುಗಳನ್ನು ಬಿತ್ತರಿಸಿದ್ರು ಅಂತ ಅವ್ರು ಹೇಳ್ತಾರೆ, ಕೇಳಿಸ್ಕೊಳ್ಳಿ.
ಸ್ಯಾಂಡಲ್ವುಡ್ ಡ್ರಗ್ ಕೇಸ್ ಅಂತ ಏನು ಹಬ್ಸಿದ್ರು, ನಾನು ನಿಮ್ಮ ನನ್ನ ಎಕ್ಸಾಂಪಲ್ ನಿಮಗೆ ಡೀಟೇಲ್ ಆಗಿ ಕೊಡ್ತೀನಿ. ನನ್ನ ಮನೆಯಿಂದ ಬರೀ ಒಂದು ಇನ್ವೆಸ್ಟಿಗೇಷನ್ ಕರ್ಕೊಂಡು ಹೋಗ್ತಾ ಇದ್ದಾರಂತ ನನಗೆ ಈ ಸಂಘರ್ಷದಲ್ಲಿ ಕರ್ಕೊಂಡು ಹೋದರು ಹೋದರು. ಮತ್ತು ಎಂಥ ಷಡ್ಯಂತ್ರ ಇತ್ತಂದ್ರೆ, ಅಲ್ಲಿ ಹೋಗಾದ್ಮೇಲೆ ಇವ್ರು ಅಂಡರ್ ಅರೆಸ್ಟ್ ಅಂತ ಹೇಳಿದ್ರು. ಅಂಡರ್ ಅರೆಸ್ಟ್ ಹೇಳಿಬಿಟ್ಟು ನನ್ನ ಮೊಬೈಲ್ಗಳು ನನ್ನಿಂದ ತೊಗೊಂಡ್ಬಿಟ್ರು. ನಾನು ಯಾಕೆ ಅರೆಸ್ಟ್ ಆಗಿದ್ದೀನಿ ಅಂತ ನೂರಾರು ಸಲ ಕೇಳಿದ್ರೆ, ಅವ್ರು ಯಾರೋ ಬಾಯಿ ಮಾತು ಹೇಳಿದಾರಮ್ಮ, ನಿನ್ನ ಇನ್ವಾಲ್ವ್ಮೆಂಟು ಇದೆ ಅಂತ. ಬಾಯಿ ಮಾತಿಗೆ ಏನೂ ಸಾಕ್ಷಿ ಇದ್ದಿಲ್ಲ. ಬಟ್ ಅರೆಸ್ಟ್ ಆಗಿದ್ದು ನಾನು, ಕಷ್ಟಪಟ್ಟಿದ್ದು ನಾನು, ನನ್ನ ಮೊಬೈಲ್ಗಳು ನನ್ನಿಂದ ತೊಗೊಂಡ್ಬಿಟ್ಟಿದ್ರು. ಇನ್ನು ಇಪ್ಪತ್ನಾಲ್ಕು ಗಂಟೆ ಆಯಿತು, ಬರೀ ಅಳ್ಕೊಂಡು ಕೂತ್ಕೊಂಡಿದ್ದೀನಿ, ಏನೂ ಅರ್ಥ ಆಗ್ತಾ ಇಲ್ಲ. ಅಂದರೆ ನನಗೆ ಸಾವೇ ಯಾಕೆ ಬಂದಿಲ್ಲ ಅಂತಲೇ ನಾನು ಕೇಳ್ಕೊಂಡ್ಬಿಟ್ಟಿದ್ದೆ ಭಗವಂತದಲ್ಲಿ. ಅಷ್ಟರಲ್ಲಿ ಸಂಜನಾರವರು ಎಲ್ಲ ಅಪರಾಧಗಳು ಒಪ್ಕೊಂಡ್ಬಿಟ್ಟಿದ್ದಾರೆ ಅಂತ ನ್ಯೂಸಲ್ಲಿ ನಾನು ನನ್ನ ಬಗ್ಗೆನೇ ನೋಡ್ತೀನಿ. ಇನ್ನು ಇಲ್ಲಿ ವಿಚಾರಣೆನೇ ಸ್ಟಾರ್ಟ್ ಆಗಿಲ್ಲ, ಎಂಥ ಯಾವುದೂ ಒಂದು ಸ್ಟೇಟ್ಮೆಂಟು ನನಗೆ ಕ್ವಶನ್ ಕೇಳಿಲ್ಲ. ಇನ್ನು ಅವರು <clears throat> drug ಇಸ್ತಮಾಲ್ ಮಾಡಿಲ್ಲ, ಬರೀ ಕನ್ಸ್ಯೂಮರ್ ಅಲ್ಲ ಅವರು, ಅವರು ಡ್ರಗ್ಸು ದಂಧೆನೂ ನಡೆಸ್ತಾರೆ ಅಂತೆ. ಅವರು ಸಾವಿರಾರು ಕೋಟಿ ಡ್ರಗ್ಸು ಪಾಕಿಸ್ತಾನ್ಗೆ ಕಳಿಸಿದಾರಂತೆ, ಅದಕ್ಕೆ ಅವರು ಒಂದು ಮುಸ್ಲಿಂ ಜೊತೆ ಮದುವೆ ಮಾಡಿದಾರಂತೆ ಅಂತ ಇದೆಲ್ಲ ಒಪ್ಕೊಂಡೇ ಬಿಟ್ಟಿದಾರಂತೆ. ಇದಕ್ಕೆಲ್ಲ ಯಾರೀಗ ಉತ್ತರ ಕೊಡೋದು? ಮತ್ತು ಒಂದು ಊಹೆ ಪೂಹೆ ಇದ್ದರೆ ನಾವು ಸಮಾಧಾನ ನೀಡ್ಬೋದು. ನನಗಿನ್ನ ನನ್ನ ವಿಚಾರಣೆನೇ ಸ್ಟಾರ್ಟ್ ಆಗಿಲ್ಲ, ಒಪ್ ಒಪ್ಕೊಂಡ್ಬಿಟ್ಟಿದಾರಂತೆ ಅಂತ.
ಕೇಳಿಸ್ಕೊಂಡ್ರಲ್ಲ ಸ್ನೇಹಿತರೆ, ಸಂಜನಾ ಗಲ್ರಾನಿ ಹೇಳ್ತಾ ಇರೋಂಥದ್ದು ಆ ಡ್ರಗ್ಸ್ ಕೇಸ್ನಲ್ಲಿ ತಾನು ಅಕ್ಯೂಸ್ಡ್ ಆಗಿ ಸ್ಟೇಷನ್ಗೆ ಹೋದಾಗ ರಿಟರ್ನ್ ಕಂಪ್ಲೇಂಟ್ ಇರಲಿಲ್ಲಂತೆ. ಯಾರ್ದೋ ಬಾಯಿ ಮಾತಿನ ಮೇಲೆ ಇವ್ರನ್ನ ಎನ್ಕ್ವೈರಿ ಕರ್ಕೊಂಡು ಹೋಗಿದ್ದಾರೆ, ಇವರಲ್ಲೋ ಕೂತಿದ್ದಾರೆ. ಆಗ ಟಿ ವಿನಲ್ಲಿ ಬರ್ತಾ ಇದೆ, ಸಂಜನಾ ಗಲ್ರಾಣಿ ಸಾವಿರಾರು ಕೋಟಿ ರೂಪಾಯಿಗಳ ಡ್ರಗ್ ಮಾಫಿಯಾ ನಡೆಸ್ತಾರೆ, ಸಂಜನಾ ಗಲ್ರಾಣಿ ಪಾಕಿಸ್ತಾನದೊಂದಿಗೆ ಡ್ರಗ್ ವ್ಯವಹಾರಗಳನ್ನ ನಡೆಸ್ತಾರೆ, ಅದಕ್ಕೋಸ್ಕರ ಸಂಜನಾ ಗಲ್ರಾಣಿ ಒಬ್ಬ ಮುಸಲ್ಮಾನನ್ನ ಮದುವೆ ಆಗ್ಬಿಟ್ಟಿದ್ದಾರೆ, ಸಂಜನಾ ಗಲ್ರಾಣಿ ತನ್ನ ಎಲ್ಲ ತಪ್ಪುಗಳನ್ನು ಒಪ್ಕೊಂಡು ಆಗೋಗಿದೆ ಅಂತ ಟಿವಿನಲ್ಲಿ ಬರ್ತಾ ಇದೆಯಂತೆ. ಸಂಜನಾ ಗಲ್ರಾಣಿ ಇಲ್ಲಿ ಹೇಳ್ತಾರೆ, ಇನ್ನು ವಿಚಾರಣೆನೇ ಶುರು ಮಾಡಿಲ್ಲ ಪೊಲೀಸ್ನವರು, ನನ್ನನ್ನು ಯಾಕೆ ಅಂತಾನೆ ಕೇಳಿಲ್ಲ, ಆಗಲೇ ಟಿವಿಲಿ ಬರ್ತಾ ಇದೆ ನಾನು ತಪ್ಪು ಒಪ್ಕೊಂಡ್ಬಿಟ್ಟಿದ್ದೀನಿ, ನಾನು ಒಬ್ಬ ಡ್ರಗ್ ಪೆಡ್ಲರ್, ಅದು ಸಾವಿರಾರು ಕೋಟಿ ರೂಪಾಯಿಗಳ ವ್ಯವಹಾರ ಮಾಡೋಳು ಅಂತ ಟಿವಿನಲ್ಲಿ ಬರ್ತಾ ಇದೆ ಅಂತ. ಯಾರು ಇವರಿಗೆಲ್ಲ ಈ ವಿಷಯ ಕೊಟ್ಟವರು ಅಂತ ಗಬಿ ಗಲಿಬಿಲಿ ಆಗ್ಬಿಟ್ಟಿದ್ದಾರೆ ಅವರು. ಇದು ದರ್ಶನ್ ವಿಚಾರದಲ್ಲೂ ಕೂಡ ಆಗ್ತಾ ಇರುವಂಥದ್ದು. ದರ್ಶನ್ ಮೇಲೆ ಈಗ ನೂರಾರು ಅಪರಾಧ ಆರೋಪಗಳನ್ನ ಮಾಡ್ತಾ ಇದ್ದಾರೆ, ಗಮನಿಸ್ಬೇಕು ನೀವು. ಈಗ ನಾವು ಕೇಳ್ತಾ ಕೇಳ್ತಾ ದರ್ಶನ್ ಏನು ದೊಡ್ಡ ಮಾಫಿಯಾ ಡಾನಾ, ಏನದು ದರ್ಶನ್ ನಮ್ಮ ಮಟ್ಟಕ್ಕೆ ಇವತ್ತು ಅಭಿಪ್ರಾಯ ಆಗ್ಬಿಡುತ್ತೆ. ಇವ್ರು ತಣ್ಣಗಾಗ್ಬಿಡ್ತಾರೆ, ಇವರ ಕೋಪ ರೋಷ ವೇಷ ಎಲ್ಲ ತೀರ್ಸ್ಕೊಂಡ್ಬಿಡ್ತಾರೆ. ಆಮೇಲೆ what next? ಕೋರ್ಟಲ್ಲಿ ಈ ಇದುವರೆಗೂ ಈ ಥರದ್ದು ಇವರೇನು ಮಾಧ್ಯಮದವರು ಏನು ಆರೋಪ ಮಾಡ್ತಾರಲ್ಲ, ಆ ಯಾವ ಕೇಸ್ಗಳು ಪೊಲೀಸ್ನವ್ರು ಇಲ್ಲಿವರೆಗೂ ಕೂಡ ವಿಚಾರಣೆ ಮಾಡಿಲ್ಲ ಮತ್ತು ಅದ್ರ ಬಗ್ಗೆ ಏನು ಮಾತೇ ಆಡಿಲ್ಲ. ಪೊಲೀಸ್ನವರು ವಿಚಾರಣೆ ಮಾಡ್ತಾ ಇರುವಂತಹ ಸರ್ಕಾರಿ ಅಧಿಕಾರಿಗಳು, ಸರ್ಕಾರಿ ಪೊಲೀಸ್ನವರು, ಮಾಧ್ಯಮದ ಪೊಲೀಸ್ನವರಲ್ಲ ಅವರು, ಸರ್ಕಾರಿ ಪೊಲೀಸ್ನವರು ವಿಚಾರಣೆ ಮಾಡ್ತಾ ಇರುವಾಗಲೇ ಎಲ್ಲೂ ಇದುವರೆಗೂ ಬರದೇ ಇರುವಂಥ ವಿಷಯ ಮಾಧ್ಯಮದವ್ರು ಮಾತಾಡ್ತಿದ್ದಾರೆ. ಏನೋ ಒಂದು ನಮ್ಗೆ ಬಂದಿದ್ದನ್ನು ಬಾಯಿ ಬಿಟ್ಟು ಮಾತಾಡಿ ಸುಮ್ಮನೆ ಇವರು ಇವರು ಈಗೋನ ತಡಿಸ್ಕೊಂಡ್ಬಿಡ್ತಾರೆ. ನಾಳೆ ದಿನ ಅದು ಯಾವುದು ಕೂಡ ಸತ್ಯವೂ ಆಗೋದಿಲ್ಲ, ಅದು ಹೊರಗಡೆನೂ ಬರೋದಿಲ್ಲ. ಮತ್ತೆ ಹೊರಗಡೆ ಆರೋಪಿ ಏನು ಆರೋಪ ಸಾಬೀತಾಗಿಲ್ಲ ಅಂತ ನಾವು ಮತ್ತೊಂದು ಮಗದೊಂದು ಹೊರಗಡೆ ಬಂದಾಗ ಇವರು ಇಷ್ಟೆಲ್ಲ ಸುಳ್ಳುಗಳನ್ನ ಕಂತೆಗಳನ್ನ ಅವನ ತಲೆ ಮೇಲೆ ಹೇರಿರ್ತಾರಲ್ಲ, ಅದಕ್ಕೆಲ್ಲ ಯಾರು ಪರಿಹಾರ ಕೊಡೋರು? ಇದು ಸಂಜನಾ ಗಲ್ರಾಣಿಯವರ ಕ್ವಶನ್. ಇನ್ನೂ ಹೇಳ್ತಾರೆ, ಕೇಳಿಸ್ಕೊಳ್ಳಿ.
ಆಚೆ ಎಲ್ಲ ನ್ಯೂಸಲ್ಲಿ ಪರದಾಡ್ತಾ ಇದೆ, ಅದನ್ನ ಯಾರು ತಡೆ ಮಾಡೋಕ್ಕಾಗತ್ತೆ? ಇನ್ನೊಂದು ಕಡೆ ನನ್ನ ಹತ್ರ ವಕೀಲರು ಅನ್ನೋದು ಇದ್ ಇರಲಿಲ್ಲ. ಆವಾಗ ವಕೀಲರು ಹುಡುಕ್ತಾ ಇದ್ವಿ, ವಕೀಲರು ಬೇಕಾಗ್ತಾರೆ ಅಂತ. ಆವಾಗ ಒಬ್ಬರು ವಕೀಲರು ಬಂದ್ಬಿಟ್ಟು, ಇಲ್ಲ she is innocent, she is innocent ಅಂತ ನನ್ನ ಪರವಾಗಿ ಮಾತಾಡಿದ್ರೆ ಅಮ್ಮ ಅಪ್ಪ ಮನೆಯಲ್ಲಿ ಹೆದರ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದಾರೆ. Because ಅವ್ರಿಗೆ ಈ ಥರ ಮೀಡಿಯಾನೆಲ್ಲ ಬಂದು ಮಾತಾಡೋ ಅಭ್ಯಾಸ ಇಲ್ಲ, ಏನು ನಡೀತಾ ಇದೆ ಅಂದರೆ ಎಲ್ಲರೂ ಹೆದರ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದಾರೆ ಮನೆಯಲ್ಲಿ. Because ನಮಗೆ ಈ ಥರ ಅನುಭವಗಳಿಲ್ಲ. ಯಾರ ಪರಿವಾರದಲ್ಲೂ ನಡೆದ್ರೆ ಅವ್ರು ಈ ಥರ ಸಂಘಟನೆಯಲ್ಲಿ ತುಂಬ ಹೆದರ್ಕೊಳ್ತಾರೆ. ಆ್ಯಂಡ್ ಫೈನಲಿ ನನ್ನ ಲಾಯರ್ ಹೇಳ್ತಾ ಇದ್ದಾರೆ she is innocent ಅಂದರೆ ಆ ಇನ್ನೋಸೆಂಟ್ ಅವ್ರು ಹೇಳ್ತಾ ಇರೋದು ಯಾರೂ ಕ್ಯಾರಿ ಮಾಡ್ತಾ ಇಲ್ಲ, ಯಾರೂ ಫೋಕಸ್ ಮಾಡ್ತಾ ಇಲ್ಲ, ಬರೀ ಊಹೆ ಪೂಹೆ.
ಅಂದರೆ ಸಂಜನಾ ಗಲ್ರಾಣಿ ಮೇಲೆ ಆರೋಪ ಮಾಡಿ ಟಿ ಆರ್ ಪಿ ಹೆಚ್ಚಿಸ್ಕೊಂಡು ಅದರಿಂದ ಒಂದಿಷ್ಟು ಕಾಸು ಮಾಡ್ಕೊಂಡು ಇವ್ರ ಹೆಂಡ್ರ ಮಕ್ಕಳನ್ನ ತಣ್ಣಗಿರಿಸೋದು ಅಷ್ಟೇ ಇವ್ರಿಗೆ ಗೊತ್ತು. ಬೇರೆಯವ್ರ ಕುಟುಂಬ ಹೆಂಗಾದರೂ ಹಾಳಾಗೋಗ್ಲಿ, ಯಾರ ಮೇಲೆ ಏನು ಬೇಕಾದರೂ ಸುಳ್ಳು ಹೇಳಲಿ. ಸ್ವತಃ ಲಾಯರ್ ಬಂದು she is innocent ಅಂದ್ಬಿಟ್ಟು ದಾಖಲೆಗಳ ಸಮೇತ ಹೇಳ್ತಾ ಇರುವಾಗ ಯಾರು ಅದನ್ನು ಕ್ಯಾರಿ ಮಾಡೋಕೆ ರೆಡಿ ಇಲ್ಲ, ಯಾರು ಹೇಳೋಕೆ ರೆಡಿ ಇಲ್ಲ. ಯಾಕಂದರೆ ಈಗಾಗಲೇ ಆರೋಪಗಳನ್ನ ಮಾಡಿಬಿಟ್ಟು ಇವರೇ ಮತ್ತೆ ಹೆಂಗೆ ಹೇಳ್ತಾರೆ? ಇಂಥ ಮಾನಗೇಡಿ ಮಾಧ್ಯಮಗಳು ಈ Karnataka ದಲ್ಲಿ ಜನರ ನೆಮ್ಮದಿಯನ್ನ, ಶಾಂತಿಯನ್ನ, ಈ ಇಲ್ಲಿನ ಸೌಹಾರ್ದತೆಯನ್ನ ಹಾಳು ಮಾಡ್ತಾ ಇದ್ದಾವೆ. ಈ ಸರ್ಕಾರವಾದರೂ ಕೂಡ ಮೊನ್ನೆ ತಾನೇ ಹೇಳಿದ್ರಪ್ಪ ಗೃಹ ಮಂತ್ರಿ ಪರಮೇಶ್ವರ್ ಅವರು, ಸುಳ್ಳು ಸುದ್ದಿಗಳನ್ನ ಬಿತ್ತರಿಸುವವರು, ಸುಳ್ಳು ಸುದ್ದಿಗಳನ್ನ ಹರಡುವವರ ಮೇಲೆ ನಾವು ಕಾನೂನು ಕ್ರಮ ತಗೊಳ್ತೀವಿ ಅಂತ. ಅದೆಲ್ಲಿ ಬೋಂಡಾ ಬಿಸ್ಕೆಟ್ ತಿನ್ಕೊಂಡು ಕೂತಿದ್ರ ಪರಮೇಶ್ವರ್ ಅವರು ಅಂತ ಗೊತ್ತಿಲ್ಲ. ಏನ್ ಮಾಡ್ತಾ ಇದ್ದಾರೆ? ನೀವು ಕರೆಕ್ಟಾಗಿ ನಿಜವಾಗ್ಲೂ ಕೆಲಸ ಮಾಡ್ತಾ ಇದ್ರೆ ಈ ರೀತಿ ಸುಳ್ಳುಗಳನ್ನ ಹರಡುವಂತಹ ಮಾಧ್ಯಮದವ್ರ ಮೇಲೆ ನೀವು ಕ್ರಮ ತಗೋಬೇಕು, ಅವ್ರಿಗೆ ಬೀಗ ಹಾಕ್ಬೇಕು. ಅವ್ರ ಮಾಧ್ಯಮದ ಆಫೀಸ್ಗಳಿಗೆ, ಕಚೇರಿಗಳಿಗೆ ಬೀಗ ಹಾಕ್ಬೇಕು. ನೀವು ನಿಮ್ಮ ಕೈಲಿ ಆಗಲ್ಲ, ನಿಮ್ಗೆ ದಮ್ಮೇ ಇಲ್ಲ ನಿಮಗೆ. ಆ ಮಾಧ್ಯಮದವ್ರು ಕಂಡ್ರೆ ಹೆದರ್ಕೋತೀರ ನೀವು. ಮಾಧ್ಯಮದವ್ರೇನು ಆಕಾಶದಿಂದ ಉದುರು ಬಿದ್ದಿಲ್ಲ, ಈ ಸೂರ್ಯ ಚಂದ್ರ ಲೋಕದಿಂದ ಇಲ್ಲಿ ಪಾತಾಳ ಪಾತಾಳದಿಂದ ಎದ್ದು ಬಂದಿಲ್ಲ ಇಲ್ಲಿ ಯಾರು ಕೂಡ. ನೀವು ನಿಮ್ಮ ಕಾನೂನಿನ ಕೆಲಸ ಮಾಡ್ರಿ ಸ್ವಾಮಿ. ಇಂಥ ದುರಹಂಕಾರಿ ಮಾಧ್ಯಮಗಳನ್ನ ಮೊದಲು ನಿಲ್ಲಿಸೋದಕ್ಕೆ ಬೇಕಾದಂಥ ಅಗತ್ಯವಾದ ಕ್ರಮಗಳನ್ನ ತಗೊಳ್ಳಿ ಅಂತ ಕೇಳ್ತಾ, ದರ್ಶನ್ ಅಭಿಮಾನಿಗಳನ್ನ ರೊಚ್ಚಿಗೇಳಿಸೋದಕ್ಕೆ ಮಾಧ್ಯಮದವರು ಪ್ಲಾನ್ ಮಾಡ್ತಾ ಇದ್ದಾರೆ. ಆ ಮೂಲಕ ಅಶಾಂತಿಯನ್ನ ಉಂಟು ಮಾಡಿ ದರ್ಶನ್ ಮೇಲೆ ಮತ್ತಷ್ಟು ಆರೋಪಗಳನ್ನ ತರುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಬಲಿಯಾಗಬೇಡಿ, ದಯಮಾಡಿ ಶಾಂತಿಯಾಗಿ ಯೋಚನೆ ಮಾಡಿ. ಅಥವಾ ಈ ಮಾಧ್ಯಮಗಳು ಸುಳ್ಳು ಹಾಡೋದನ್ನ ನಿಲ್ಲಿಸೋವರೆಗೂ ನಾವು ಬಿಡೋದಿಲ್ಲ ಅಂತ ಮಾಧ್ಯಮಗಳ ಮುಂದೆ ಗೆರವು ಹಾಕೋಣ.
ಖಂಡಿತವಾಗ್ಲೂ ಆ ಕೆಲಸ ತಾವು ಎಲ್ಲರೂ ಮಾಡೋದಾದ್ರೆ ನಾವು ಕೂಡ ನಿಮ್ಮ ಜೊತೆ ಬರ್ತೀವಿ, ಕಾನೂನು ಹೋರಾಟವನ್ನು ಮಾಡೋಣ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಇಲ್ಲಿವರೆಗೂ ನೀವೆಲ್ಲರೂ ನೋಡಿದ್ದಕ್ಕೆ ಮತ್ತೆ ಶೇರ್ ಮಾಡಿದ್ದನ್ನು ತುಂಬಾ ಜನಕ್ಕೆ ರೀಚ್ ಆಗಲಿ, ಸತ್ಯ ಏನಂತ ಗೊತ್ತಾಗಲಿ, ಈ ಸುಳ್ಳುಕೋರರ ಬಂಡವಾಳ ಏನಂತ ಜನಕ್ಕೆ ಗೊತ್ತಾಗಲಿ. ನಮ್ಮ ಈ ಚಾನಲ್ನ ಈ ನ್ಯೂಸನ್ನ ಶೇರ್ ಮಾಡಿ ಅಂತ ಕೇಳ್ತಾ ನನ್ನ ಮಾತು ಮುಗಿಸ್ತೀನಿ. ತಾವೆಲ್ಲರೂ ಶುಭವಾಗಲಿ. ಜೈ ಭೀಮ್.